ಸರ್, ಸುರ್ಜೇವಾಲಾ ಆಗಮಿಸ್ತಾ ಇದ್ದಾರೆ. ಸುಮಾರು ನಲವತ್ತು ಜನರದ್ದು ಪಟ್ಟಿ ಮಾಡಿದ್ದಾರೆ. ಮೂರು ದಿನಗಳ ಕಾಲ ಶಾಸಕರನ್ನ ಭೇಟಿ ಆಗ್ತಾ ಇದ್ದಾರೆ. ಏನು ಉದ್ದೇಶ ಸರ್ ಇದು? ಅಂದ್ರೆ
ಗೊತ್ತಿಲ್ಲ ನನಗೆ. ನಾನು ಕೂಡ ಕೇಳಿದ್ದೇನೆ ನಿಮಗೆ, ಯಾವ ಉದ್ದೇಶಕ್ಕಾಗಿ ಕರೆದಿದ್ದಾರೆ, ಕರೀತಾ ಇದ್ದಾರೆ ಅಂತ ಗೊತ್ತಿಲ್ಲ. ಪಕ್ಷದ ಸಂಘಟನೆ ಬಗ್ಗೆ ಮಾತಾಡ್ಬೋದು ಅಂತ ನಾನು ಊಹೆ ಮಾಡ್ಕೊಂಡಿದ್ದೇನೆ. ಯಾಕೆಂದರೆ ಮುಂದೆ ಚುನಾವಣೆಗಳು ಕೂಡ ಬರ್ತಾ ಇದೆ, ಲೋಕಲ್ ಬಾಡಿ ಎಲೆಕ್ಷನ್ಸ್ಗಳು ಬರುವಂಥದ್ದಿದೆ. ಪಕ್ಷ ಸಂಘಟನೆ ವಿಚಾರದಲ್ಲಿ ಸಂಘಟನೆ ವಿಚಾರದಲ್ಲಿ ಮಾತಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಸರ್, ಅಷ್ಟು ಸತಿ ಎಲ್ಲ ವಾರ್ನಿಂಗ್ ಕೊಟ್ಟರು ಮತ್ತೆ ಮತ್ತೆ ಎಮ್ ಎಲ್ ಎಗಳು ಮಾತಾಡ್ತಾನೆ ಇದ್ದಾರೆ.
ಅಲ್ಲ, ಬಿ ಆರ್ ಪಾಟೀಲು, ರಾಜು ಕಾಗೆ ಅವ್ರು ಕರೆದಿದ್ದಾರೆ.
Ramanagara Iqbal again is commented, ಎರಡು ತಿಂಗಳಾದ್ಮೇಲಿಂದ ಡಿ ಕೆ ಸಿ ಎಂ ಆಗ್ತಾರೆ. ಈ ಇದಕ್ಕೇನು ಕೊನೆನೇ ಇಲ್ವಾ ಸರ್?
ಇಲ್ಲ, ಬಹುಶಃ ಈಗ ಇವತ್ತು ಮಾನ್ಯ ಸುರ್ಜೇವಾಲಾ ಅವರು ಮಾತಾಡುವಾಗ ಹೇಳ್ಬೋದು, ಅದನ್ನು ಕಟ್ಟುನಿಟ್ಟಾಗಿ ಹೇಳ್ಬೋದು ಅಂತ ಕಾಣಿಸುತ್ತೆ.
ಅಲ್ಲ ಸರ್, ಈಗ ಸು ಬಿ ಆರ್ ಪಾಟೀಲು, ರಾಜು ಕಾಗೆ ಅವ್ರನ್ನ ಕೂಡ ಕರೆದಿದ್ದಾರೆ. ಅಂದ್ರೆ ಈಗ ಯಾರು ಅದನ್ನ ನಿಯಂತ್ರಣ ಮಾಡ್ಬೇಕಾಯ್ತು ಸ್ಟೇಟಲ್ಲಿ? C M, D C M, ರಾಜ್ಯ ನಾಯಕರೆಲ್ಲರೂ ಕೂಡ ಈ ತರ ಮಾತಾಡಬಾರ್ದು ಅಂತ ಕಂಟ್ರೋಲ್ ಮಾಡ್ಬೇಕು. ಈಗ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಕಂಟ್ರೋಲ್ ಮಾಡೋ ಪರಿಸ್ಥಿತಿ ನಿರ್ಮಾಣ ಆಗಿದೆ ಕಾಂಗ್ರೆಸ್ ಸರ್ಕಾರದಲ್ಲಿ.
ಇಲ್ಲ, ಕೆಲವು ಸಂದರ್ಭದಲ್ಲಿ ಹೈಕಮಾಂಡ್ನವರು ಮಧ್ಯಪ್ರವೇಶ ಅಂದರೆ ಅವರ ಕೆಲಸ ಅಲ್ವಾ ಅದು. ಹೈಕಮಾಂಡ್ನವರು ಏನಾದರೂ ಇಲ್ಲಿ ರಾಜ್ಯಗಳಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಂಡು ಬಂದಾಗ ಅದನ್ನು ಸರಿಪಡಿಸೋದು, ಅವರು ಸೂಚನೆ ಕೊಡೋದು ಅವ್ರು ಮಾಡೇ ಮಾಡ್ತಾರೆ, ಯಾವಾಗೂ ಮಾಡ್ತಾರೆ ಅದು.
ಸ್ವಲ್ಪ
ಈಗ ನಾವೆಲ್ಲ ಹಿಂದೆ ಕೃಷ್ಣ ಸಾಹೇಬ್ರ ಜೊತೆಯಲ್ಲಿ, ಮೊಯ್ಲಿ ಅವ್ರ ಜೊತೆಯಲ್ಲಿ ಎಲ್ಲ ಮಂತ್ರಿಗಳಾಗಿದ್ದಾಗ ಅವರು ಬಂದು ರಿವ್ಯೂ ಮಾಡೋರು. ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ಗುಲಾಂ ನಬಿ ಆಜಾದ್ ಅವರು ಇನ್ಚಾರ್ಜ್ ಇದ್ದರು. ನಮ್ಮನ್ನೆಲ್ಲ ಪ್ರತಿ ಇಲಾಖೆ ನಿಮ್ಮ ನಿಮ್ಮ ಇಲಾಖೆಯಲ್ಲಿ ಏನು ಪ್ರೋಗ್ರೆಸ್ ಮಾಡಿದ್ದೀರಾ ಅಂಥೇಳಿ ನಮ್ಮನ್ನೆಲ್ಲ ನೋಟ್ಗಳು ಕೊಡಿ ಅಂತ ಎಲ್ಲ ಕೂಡ ಕೇಳಿದರು. ಹಾಗೆ ಬರ್ತಾ ಇರು ಹೈಕಮಾಂಡು ನಮಗೆಲ್ಲ ಅವರೇ ತಾನೇ ಮಾರ್ಗದರ್ಶನ ಕೊಡೋರು ಹೈಕಮಾಂಡ್ನವರೇ, ಹಾಗಾಗಿ ಮಾಡ್ತಾ ಇರ್ತಾರೆ.
ಅಲ್ಲ, ಈಗ ಅವ್ರು ಎಂಟ್ರಿ ಆಗ್ತಿದ್ದಂಗೆ ಸಹಜವಾಗಿ ಪ್ರಶ್ನೆ ಹೇಳುತ್ತೆ ಸರ್, ಸಿ ಎಂ ಶಾಸಕರನ್ನ ಕಂಟ್ರೋಲ್ ಇಟ್ಕೊಂಡಿಲ್ಲ, ಹಿಡಿತ ತಪ್ಪಿದೆ, ಆಡಳಿತ ಹಳಿ ತಪ್ಪಿದೆ, ಈ ತರ ಚರ್ಚೆ ಎಲ್ಲ ಶುರುವಾಗ್ಬಿಡುತ್ತೆ.
ಆ ರೀತಿ ಏನಿಲ್ಲ, ಆ ರೀತಿ ಏನ ಆ ರೀತಿ ಅಂದ್ಕೋಬಾರ್ದು ನಾವು, ಅವ್ರಿ ಆ ರೀತಿ ಅನ್ಕೋಬಾರ್ದು.
ಗ್ರಿಪ್ ಇಲ್ಲ ಸಿ ಎಂ.
ಅವರು ಸಪ್ಲಿಮೆಂಟ್ ಮಾಡ್ತಾರೆ. ಹೈಕಮಾಂಡ್ನವರು ಬಂದಾಗ ಒಂದು ರೀತಿಯಲ್ಲಿ ಶಿಸ್ತು ಮತ್ತೊಂದು ಪ್ರೋಗ್ರೆಸ್ಸು ಇವೆಲ್ಲ ಒಂದು ರಿವ್ಯೂ ಮಾಡಿದಾಗ ನಾವು ಎಲ್ಲಿದ್ದೇವೆ, ಹೇಗೆ ಹೇಗೆ ಆಡಳಿತ ಮಾಡ್ತಿದ್ದೀವಿ ಅನ್ನೋದ್ರ ಬಗ್ಗೆ ಅರಿವಾಗುತ್ತೆ, ಅವ್ರಿಗೂ ಗೊತ್ತಾಗುತ್ತೆ. ಅದಕ್ಕಾಗಿ ಮಾಡ್ತಾರೆ ಅಷ್ಟೆ.
ಸರ್, ಸಚಿವರ ಜೊತೆ ಏನು ಮೀಟಿಂಗ್ ಇಲ್ಲ, ಕರೆದಿಲ್ಲ ಸರ್
ಸಚಿವರು ಸಚಿವರದ್ದು ಗೊತ್ತಿಲ್ಲ ನನಗೆ. ನಾನು ಸಮಯ ಕೇಳಿದ್ದೇನೆ, ನನಗೆ ಮಧ್ಯಾಹ್ನ ಸಾಯಂಕಾಲ ಯಾವಾಗ ಒಂದನೇ ತಾರೀಕು ಎರಡನೇ ತಾರೀಕು ಇರ್ತಾರಂತೆ ಅವರು. ಇರುವಾಗ ಮಾತಾಡೋದಕ್ಕೆ ಹಾಗೆ.
ಏನು ಸಮಯ ಕೇಳಿರೋ ವಿಶೇಷ ಸರ್?
ನಂದ ನಂದು ಪರ್ಸನಲ್ಲು.
ಹೌದು ಸರ್.
S C S T ಒಂದು ಡಿನ್ನರ್.
ಹಂಗೆ ಉಳಿದು ಬಿಡ್ತಲ್ಲ ಸರ್
ಹ್ಞೂ ಸರ್, ಡಿನ್ನರ್ ಮೀಟಿಂಗ್ ಹಂಗೆ ಉಳಿತು ಸರ್.
ನಂದೇನು ಆ ಥರ ಏನಿಲ್ಲಪ್ಪ ನಾನು.
ಅದೇನು ಮತ್ತೆ ಪ್ಲಾನ್ ಆಗಲಿಲ್ಲ.
ಅಲ್ಲ, ಈಗ ಯಾಕೆಂದ್ರೆ ನೀವು ಸಿ ಎಂ ಕ್ಯಾಂಡಿಡೇಟ್ ಇದರಲ್ಲಿ ಇದ್ದೀರಿ ಸರ್ ರೇಸಲ್ಲಿ, ಅದಕ್ಕೆ.
ಅಲ್ಲ, ನೀವು ಹೇಳ್ತಾನೆ ಇರ್ತೀರ ಹಂಗೆ.
ಅಲ್ಲ ಸರ್, ಡಿನ್ನರ್ ಮೀಟಿಂಗ್ ಏನಾದರೂ ಮತ್ತೆ ಏನಾದರೂ ಮಾಡಬೇಕು ಅನ್ನೋ ವಿಚಾರ ಸರ್.
ಗೊತ್ತಿಲ್ಲ, ಅದೆಲ್ಲ ಏನಿಲ್ಲ ಬೇರೆ ಬಿಡು.
ನೀವು ಟೈಮ್ ಕೇಳಿರೋದು C M D C M ಇಲ್ಲದೆ ಕೇಳ್ತಾ ಇದ್ರಿ ಅಲ್ಲ ಸರ್, ಅದಕ್ಕೆ.
ಈಗ ಎಲ್ಲೋಗಿದ್ದಾರೆ ಅವರು?
ಮೈಸೂರು.
ಬರ್ತಾರೆ ರೀ, ಮೈಸೂರಿಗೆ ಹೋದ್ರೆ ಮೈಸೂರು ಏನು ರಾಜ್ಯ ಬಿಟ್ಟು ಹೋಗಿದ್ದಾರೆ, ಇಲ್ಲೇ ಇರ್ತಾರೆ, ಸಾಯಂಕಾಲ ಬರ್ತಾರೆ. ನಾನು ಕೇಳಿರೋದು ನಾಳೆ, ನಾಡಿದ್ದು ಏನೋ.
ಸರ್, ಈಗ ಅಲ್ಲಿ.